ಕೃಷಿ ಇಲಾಖೆಯನ್ನ ಸಿಂಧನೂರಿಗೆ ಸ್ಥಳಾಂತರಿಸುವ ನಿರ್ಧಾರವನ್ನ ಸರ್ಕಾರ ರದ್ದುಪಡಿಸಿ ಲಿಂಗಸಗೂರಲ್ಲೇ ಖಾಯಂವಾಗಿ ಉಳಿಸಬೇಕು ಎಂಬುದು ಹೋರಾಟಗಾರರ ಪ್ರಮುಖ ಬೇಡಿಕೆಯಾಗಿದೆ. ಈಗಾಗಲೇ ಇಲಾಖೆಯನ್ನ ಲಿಂಗಸಗೂರಲ್ಲೇ ಉಳಿಸುವ ಭರವಸೆಯನ್ನ ಸರ್ಕಾರ ನೀಡಿದೆ ಎನ್ನಲಾಗಿದ್ದರೂ, ಅದನ್ನ ಕೇವಲ ಮಾತಿನ ಭರವಸೆಯಲ್ಲದೆ ಲಿಖಿತ ಆದೇಶದ ರೂಪದಲ್ಲಿ ನೀಡಲೇಬೇಕು ಎಂದು ಹೋರಾಟಗಾರರು ಕರ್ನಾಟಕ ಸರ್ಕಾರವನ್ನ ಒತ್ತಾಯಿಸಿದರು.
ಲಿಂಗಸೂರು ಅಭಿವೃದ್ಧಿ ಹೋರಾಟ ಸಮಿತಿಗೆ, ಲಿಂಗಸೂರು ಅಭಿವೃದ್ಧಿ ಹೋರಾಟ ಸಮಿತಿಗೆ. ಏನೇ ಬರ್ಲಿ, ಏನೇ ಬರ್ಲಿ.
ಈ ಹೋರಾಟಕ್ಕೆ ಬೆಂಬಲವಾಗಿ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಬುಧವಾರದಂದು ಲಿಂಗಸಗೂರಿಗೆ ಆಗಮಿಸಿ ಧರಣಿಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಲಾಯಿತು. ಈ ಹಿನ್ನೆಲೆಯಲ್ಲಿ ಲಿಂಗಸಗೂರಿನ ವಿವಿಧ ಸಂಘಟನೆಗಳು, ಮುಖಂಡರು, ರೈತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹೋರಾಟವನ್ನ ಯಶಸ್ವಿಗೊಳಿಸಬೇಕು ಎಂದು ಸಂಘಟಕರು ವಿನಂತಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಶಿವಪುತ್ರ ಗೌಡ ನಂದಿಹಾಳ, ಹನುಮಂತಗೌಡ, ಅಮರೇಶ್ ಗೋಸ್ಲೆ, ದಲಿತ ಸೇನೆಯ ಬಸವರಾಜ ಗೋಸ್ಲೆ, ಎಐಬಿಬಿಎಸ್ ಸಂಘಟನೆಯ ಅಮರೇಶ್ ಪಾವರ್, ಆನಂದ್ ಕುಂಬಾರ್ ಗುಡಗಂಟ, ಹನುಮಂತ ಕೆಸರಟ್ಟಿ, ಜಾಂಬವ ಯುವ ಸೇನೆಯ ಬಸವಣ್ಣ, ಗುರಪ್ಪ, ಯಂಕಣ್ಣ, ಶಿವಪ್ಪ, ಅಮರೇಶ್ ಕೆಸರಟ್ಟಿ, ಶಾದೇವಪ್ಪ, ಶಿವಪ್ಪ, ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.